ತುಮಕೂರು ಜಿಲ್ಲೆ ಕುಣಿಗಲ್, ಗುಬ್ಬಿ, ಕೊರಟಗೆರೆ ತಾಲೂಕುಗಳಲ್ಲಿ ಲೋಕಾಯುಕ್ತ ಇಲಾಖೆಯಲ್ಲಿ ಬಾಕಿ ಉಳಿದಿರುವ ಪ್ರಕರಣಗಳ ಇತ್ಯರ್ಥಕ್ಕಾಗಿ 2 ದಿನ ವಿಲೇವಾರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಲೋಕಾಯುಕ್ತ ನ್ಯಾಯಮೂರ್ತಿ ಬಿ.ವೀರಪ್ಪ ನೇತೃತ್ವದಲ್ಲಿ ನಿನ್ನೆ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗಿದೆ.
ಯಾರ ಬಂದದ್ದು ನಿನಗೆ? ಅವ್ರಿಗೆ ಸಂಬಂಧ? 2012, 2024. As it is, there is no demarcation. In the absence of any demarcation, this authority cannot.
ಬಿ.ವೀರಪ್ಪ, ಲೋಕಾಯುಕ್ತದಲ್ಲಿ ಹಲವು ಪ್ರಕರಣಗಳು ಬಾಕಿ ಉಳಿದಿದ್ದು, ಅವುಗಳ ತ್ವರಿತ ವಿಲೇವಾರಿಗಾಗಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ದೇಶದಲ್ಲಿ ಭ್ರಷ್ಟಾಚಾರದ ಪಿಡುಗಿನಿಂದ ಹೊರಬರಲು ಪ್ರತಿಯೊಬ್ಬ ಅಧಿಕಾರಿಯೂ ಕೈಜೋಡಿಸಬೇಕು ಎಂದರು.
ಹಾಕಿದ್ರೆ ಈ ಗಳೆ ಮಾಡಿ ಜೋರಾಗಿ ಬಂದು ಮಳೆ ಬಿದ್ದು ಎಲ್ಲೋ ಮೊಳಕೆ ಹೊಡಿತದೆ. ಈ ಭ್ರಷ್ಟಾಚಾರ ಹೋಗಿ ಸಮಾಜ ಒಳ್ಳೇದಾಗುತ್ತೆ ಅಂತ ಆಸೆ. ನೀವೆಲ್ಲರೂ ನಮ್ಗೆ ಸಹಕರಿಸಬೇಕು ಅಂತ ನಿಮ್ಮೆಲ್ಲ ಕೈ ಮುಗಿದು ಕೇಳ್ಕೊತೀನಿ.